Hi, hello everyone, welcome to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರ್ತಕ್ಕಂತಹ ವಿಷಯ ಶುಭಾಂಶು ಶುಕ್ಲಾ ಇವ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತಿರೋ ಅಷ್ಟು ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಮೊದಲನೆಯದಾಗಿ, ಕಳೆದ ಸುಮಾರು ಒಂದು ವಾರದಿಂದ ಹರಿದಾಡ್ತಿರ್ತಕ್ಕಂತಹ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಆಕ್ಸಿಮ್ 4 ಮಿಷನ್ನು, ಅದ್ರ ಜೊತೆಗೆ ಶುಭಾಂಶು ಶುಕ್ಲಾ. ಹಾಗಿದ್ರೆ ಬನ್ನಿ, ಈ ಒಂದು ಶುಭಾಂಶು ಶುಕ್ಲಾರವರ ಆರಂಭಿಕ ಜೀವನ ಮತ್ತು ಶಿಕ್ಷಣ ಹೇಗಿತ್ತು ಎಂಬುದನ್ನು ತಿಳ್ಕೊಳ್ಳೋಣ. ಶುಭಾಂಶು ಶುಕ್ಲಾ ಮೂವರು ಒಡಹುಟ್ಟಿದವರಲ್ಲಿ ಕಿರಿಯ ಶಂಭುದಯಾಳ್ ಶುಕ್ಲಾ ಈಗ ನಿವೃತ್ತ ಸರ್ಕಾರಿ ಅಧಿಕಾರಿ ಮತ್ತು ಗೃಹಿಣಿ ಆಶಾ ಶುಕ್ಲಾ ದಂಪತಿಗೆ ಜನಿಸಿರ್ತಕ್ಕಂಥವ್ರು. ಅವರು ಉತ್ತರ ಪ್ರದೇಶದ ಲಕ್ನೋ ಮೂಲದವರಾಗಿದ್ದು, ಅಲಿಗಂಜ್ನ ಸಿಟಿ ಮಾಂಟೆಸರಿ ಶಾಲೆಯಲ್ಲಿ ಶಾಲಾ ಶಿಕ್ಷಣವನ್ನು ಪೂರ್ಣಗೊಳಿಸ್ತಾರೆ. ನಂತರ 1999ರ ಕಾರ್ಗಿಲ್ ಯುದ್ಧದಿಂದ ಪ್ರೇರಿತರಾಗಿ ಅವರು NDA ಪರೀಕ್ಷೆಗೆ ಅರ್ಜಿ ಸಲ್ಲಿಸಿ ಉತ್ತೀರ್ಣವನ್ನು ಕೂಡ ಆಗ್ತಾರೆ. ತಮ್ಮ ಮಿಲಿಟರಿ ತರಬೇತಿಯನ್ನು ಪೂರ್ಣವನ್ನು ಕೂಡ ಗೊಳಿಸ್ತಾರೆ. 2005ರಲ್ಲಿ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಯಿಂದ ಕಂಪ್ಯೂಟರ್ ವಿಭಾಗದಲ್ಲಿ, ಮೀನ್ಸ್ ಕಂಪ್ಯೂಟರ್ ವಿಜ್ಞಾನದಲ್ಲಿ ಬ್ಯಾಚುಲರ್ ಆಫ್ ಸೈನ್ಸ್ ಪದವಿಯನ್ನು ಪಡೆದು ಹೋಗ್ತಾರೆ. ನಂತರ ಅವರು ಫ್ಲೈಯಿಂಗ್ ಶಾಖೆಗೆ ಆಯ್ಕೆಯಾಗ್ತಾರೆ ಮತ್ತು ಭಾರತೀಯ ವಾಯುಪಡೆಯ ಅಕಾಡೆಮಿಯಲ್ಲಿ ತರಬೇತಿಯನ್ನು ಪಡಿತಾರೆ. ಜೂನ್ 2006ರಲ್ಲಿ ಅವರು ಭಾರತೀಯ ವಾಯುಪಡೆಯ ಫೈಟರ್ ಸ್ಟ್ರೀಮ್ಗೆ ಫ್ಲೈಯಿಂಗ್ ಆಫೀಸರ್ ಆಗಿ ಕೂಡ ನಿಯೋಜನೆಯನ್ನು ಮಾಡ್ತಾರೆ. ಮತ್ತು ವಾಯುಪಡೆಯ ವೃತ್ತಿ ಜೀವನ ಹೇಗಿತ್ತು ಎಂಬುದನ್ನು ತಿಳ್ಕೊಳ್ಳೋದಾದರೆ, ಅವರು ಯುದ್ಧ ನಾಯಕ ಮತ್ತು ಅನುಭವಿ ಪರೀಕ್ಷಾ ಪೈಲಟ್ ಆಗಿದ್ದು, ಸುಮಾರು 30 MKI, MiG-21, MiG-29, Jaguar, Hawk, Dornier 222-8 ಮತ್ತು ಆನ್ 32 ಸೇರಿದಂತೆ ವಿವಿಧ ವಿಮಾನಗಳಲ್ಲಿ ಸುಮಾರು 2000 ಗಂಟೆಗಳ ಹಾರಾಟದ ಅನುಭವವನ್ನು ಕೂಡ ಹೊಂದಿದ್ದಾರೆ. ಅವರಿಗೆ ಶುಕ್ಸ್ ಎಂಬ ಅಡ್ಡ ಹೆಸರು ಕೂಡ ಇದೆ. ಮತ್ತು ಗಗನಯಾತ್ರಿ ಜೀವನವನ್ನು ನೋಡೋದಾದರೆ, ಅವರು ಮೊದಲನೆಯದಾಗಿ ತರಬೇತಿಯನ್ನು ಪಡೆದಿದ್ದು ಭಾರತೀಯ ವಾಯುಪಡೆಯ ಭಾರತೀಯ ಮಾನವ ಬಾಹ್ಯಾಕಾಶ ಹಾರಾಟ ಕಾರ್ಯಕ್ರಮಕ್ಕಾಗಿ ಇರುವಂತಹ ಸಂಸ್ಥೆಯಾದಂತಹ Institute of Aerospace Medicine AIAM 2019ರಲ್ಲಿ ಶುಕ್ಲಾ ಅವರನ್ನು ಗಗನಯಾತ್ರಿಯಾಗಿ ಆಯ್ಕೆಯನ್ನು ಮಾಡುತ್ತೆ. ನಂತರ IAM ಮತ್ತು ಇಸ್ರೋ ಅಂತಿಮ ನಾಲ್ಕರಲ್ಲಿ ಸೇರಿಸ್ಕೊಳ್ತಾ ಹೋಗುತ್ತೆ. 2020ರಲ್ಲಿ ಅವರು ಯೂರಿ ಗಗಾರಿನ್ ಗಗನಯಾತ್ರಿ ತರಬೇತಿ ಕೇಂದ್ರದಲ್ಲಿ ಇತರ ಮೂವರು ಆಯ್ದ ಗಗನಯಾತ್ರಿಗಳೊಂದಿಗೆ ಮೂಲಭೂತ ತರಬೇತಿಗಾಗಿ ರಷ್ಯಾಕ್ಕೆ ಹೊರಡುತ್ತಾರೆ.
ಮೂಲಭೂತ ತರಬೇತಿ 2021ರಲ್ಲಿ ಪೂರ್ಣಗೊಳಿಸುತ್ತೆ, ಮೀನ್ಸ್ ಪೂರ್ಣಗೊಳಿಸ್ತಾರೆ. ನಂತರ ಅವರು ಭಾರತಕ್ಕೆ ಮರಳುತ್ತಾರೆ ಮತ್ತು ಬೆಂಗಳೂರಿನ ಗಗನಯಾತ್ರಿ ತರಬೇತಿ ಸೌಲಭ್ಯದಲ್ಲಿ ತರಬೇತಿಗೆ ಹಾಜರಾಗ್ತಾರೆ. ಈ ಸಮಯದಲ್ಲಿ ಅವರು ಭಾರತೀಯ ವಿಜ್ಞಾನ ಸಂಸ್ಥೆಯಿಂದ ಏರೋಸ್ಪೇಸ್ ಎಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಎಂಜಿನಿಯರಿಂಗ್ ಪದವಿಯನ್ನು ಕೂಡ ಪೂರ್ಣಗೊಳಿಸ್ತಾರೆ. ಮತ್ತು ಭಾರತದ ಮೊದಲ ಮಾನವ ಬಾಹ್ಯಾಕಾಶ ಯಾನಕ್ಕಾಗಿ ಗಗನಯಾತ್ರಿ ತಂಡದ ಸದಸ್ಯರಾಗಿ ಅವರ ಹೆಸರನ್ನು ಮೊದಲು ಫೆಬ್ರವರಿ 27, 2024ರಂದು ತಿರುವನಂತಪುರಂನಲ್ಲಿರ್ತಕ್ಕಂತಹ ಇಸ್ರೋದ ವಿಕ್ರಮ್ ಸಾರಾಭಾಯ್ ಬಾಹ್ಯಾಕಾಶ ಕೇಂದ್ರದಲ್ಲಿ ಅಧಿಕೃತವಾಗಿ ಘೋಷಣೆಯನ್ನು ಮಾಡಲಾಗುತ್ತೆ. ಇದು ವೃತ್ತಿ ಜೀವನ. ಆದರೆ ಇನ್ನು ವೈಯಕ್ತಿಕ ಜೀವನಕ್ಕೆ ಬಂದರೆ, ಶುಕ್ಲಾ ಅವರು ವೃತ್ತಿಯಲ್ಲಿ ದಂತವೈದ್ಯೆಯಾಗಿದ್ದ ಕಾಮ್ನಾ ಮಿಶ್ರಾ ಅವರನ್ನು ವಿವಾಹ ಆಗ್ತಾರೆ. ಅವರು ಶುಭಾಂಶು ಶಾಲೆಯಲ್ಲಿ ಸಹಪಾಠಿಯಾಗಿರ್ತಾರೆ, ಮೀನ್ಸ್ ಅವರ ಒಂದು ಕ್ಲಾಸ್ಮೇಟೇ ಕೂಡ ಅವ್ರನ್ನ ಮದುವೆ ಆಗೋದು. ಇವರು ಇಬ್ಬರು ದಂಪತಿಗೆ ಒಬ್ಬ ಮಗನಿದ್ದಾನೆ. ತಮ್ಮ ಬಿಡುವಿನ ವೇಳೆಯಲ್ಲಿ ಶುಕ್ಲಾ ದೈಹಿಕ ವ್ಯಾಯಾಮದಲ್ಲಿ ತೊಡಗಿಸ್ಕೊಳ್ತಾರೆ ಮತ್ತು ವಿಜ್ಞಾನಕ್ಕೆ ಸಂಬಂಧಿಸಿದ ಪುಸ್ತಕಗಳನ್ನು ಓದಿ ಆನಂದವನ್ನು ಪಡ್ತಾರೆ. ನೆಕ್ಸ್ಟ್, ಇತ್ತೀಚೆಗೆ ಆಗ್ನೇಯತಾವಾದಿ ಎಂದು ಕೂಡ ಗುರುತಿಸ್ಕೊಳ್ತಾರೆ ಮತ್ತು ಜಾತಕಗಳನ್ನು ಓದುವುದರಲ್ಲೂ ಕೂಡ ಆಸಕ್ತಿಯನ್ನು ತೋರಿಸ್ತಾರೆ. ಇನ್ನು ಆಕ್ಸಿಮ್ 4 ಮಿಷನ್ ಬಗ್ಗೆ ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ, ಅವರ ಒಂದು ರಿಟರ್ನ್ ಹೇಗಿತ್ತು, ಅವರ ಒಂದು ಗೋಲ್ ಹೇಗಿತ್ತು ಅಂತ ಹೇಳಿದ್ರೆ, ಈ ರೀತಿಯಾಗಿ ಸ್ಟಾರ್ಟ್ ಆಗುತ್ತೆ. ನಮಸ್ಕಾರ ನನ್ನ ಪ್ರೀತಿಯ ದೇಶವಾಸಿಗಳೇ, ಎಂತಹ ಸವಾರಿ! 41 ವರ್ಷಗಳ ನಂತರ ನಾವು ಮತ್ತೊಮ್ಮೆ ಬಾಹ್ಯಾಕಾಶಕ್ಕೆ ಮರಳಿದ್ದೇವೆ. ಇದು ಅದ್ಭುತ ಸವಾರಿ. ನಾವು ಸೆಕೆಂಡಿಗೆ 7.5 ಕಿಲೋಮೀಟರ್ ವೇಗದಲ್ಲಿ ಭೂಮಿಯ ಸುತ್ತ ಸುತ್ತುತ್ತಾ ಇದ್ದೇವೆ. ನನ್ನ ಹೆಗಲ ಮೇಲೆ ಕೆತ್ತಲಾಗದ ತಿರಂಗವು ನಾನು ನಿಮ್ಮೆಲ್ಲರೊಂದಿಗೂ ಇದ್ದೇನೆ ಎಂದು ಹೇಳುತ್ತೆ. ನನ್ನ ಈ ಪ್ರಯಾಣವು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಆರಂಭವಲ್ಲ, ಆದರೆ ಭಾರತದ ಮಾನವ ಬಾಹ್ಯಾಕಾಶ ಕಾರ್ಯಕ್ರಮಕ್ಕೆ ಎಂಬಂತಹ ಒಂದು ನುಡಿಯನ್ನು ಕೊಡ್ತಾರೆ. ನೀವೆಲ್ಲರೂ ಈ ಪ್ರಯಾಣದ ಭಾಗವಾಗಬೇಕೆಂದು ನಾನು ಬಯಸುತ್ತೇನೆ. ನಿಮ್ಮ ಎದೆಯೂ ಸಹ ನಮ್ಮ ಹೆಮ್ಮೆಯಿಂದ ಉಬ್ಬಬೇಕು. ಒಟ್ಟಾಗಿ ಭಾರತದ ಮಾನವ ಬಾಹ್ಯಾಕಾಶ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಜೈ ಹಿಂದ್, ಜೈ ಭಾರತ್ ಅಂತ ಅವರು ಒಂದು ಸಂದೇಶವನ್ನು ಕೊಡ್ತಾ ಹೋಗ್ತಾರೆ. ನೆಕ್ಸ್ಟು ಇವರ ಬಗ್ಗೆ ಇನ್ನೊಂದು ಬಹಳ ಅತಿ ಮುಖ್ಯವಾದಂತಹ ವಿಷಯವನ್ನು ಹೇಳಬೇಕು ಅಂತ ಹೇಳಿದ್ರೆ, ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಭಾರತೀಯ ವಾಯುಪಡೆಯ ಪರೀಕ್ಷಾ ಪೈಲಟ್, ಎಂಜಿನಿಯರ್ ಮತ್ತು ಇಸ್ರೋ ಗಗನಯಾತ್ರಿ ಕೂಡ ಹೌದು. ಭಾರತೀಯ ಮಾನವ ಬಾಹ್ಯಾಕಾಶ ಹಾರಾಟ ಕಾರ್ಯಕ್ರಮದ ಭಾಗವಾಗಿ ಬಾಹ್ಯಾಕಾಶಕ್ಕೆ ಹಾರಿದ 4 ಗಗನಯಾತ್ರಿಗಳಲ್ಲಿ ಅವರು ಮೊದಲಿಗರಾಗ್ತಾರೆ. ಅವರು ಪ್ರಸ್ತುತ ಆಕ್ಸಿಮ್ ಮಿಷನ್ 4ನಲ್ಲಿದ್ದಾರೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಭೇಟಿ ನೀಡಿದ ಮೊದಲ ಭಾರತೀಯ ಗಗನಯಾತ್ರಿ ಮತ್ತು 1984ರಲ್ಲಿ ರಾಕೇಶ್ ಶರ್ಮಾ ನಂತರ ಕಕ್ಷೆಗೆ ಪ್ರಯಾಣಿಸಿದ ಎರಡನೇ ಭಾರತೀಯ ಎಂಬ ಹೆಗ್ಗಳಿಕೆಗೂ ಕೂಡ ಪಾತ್ರರಾಗಿದ್ದಾರೆ.
ಅವರಿಗೆ ಹಂಚಿಕೆಯಾದ ಆಸನದ ವೆಚ್ಚ 2025ರಲ್ಲಿ ಎಷ್ಟಪ್ಪ ಅಂತ ಹೇಳಿದ್ರೆ 500 ಕೋಟಿ ರೂಪಾಯಿ ಎಂದು ಅಂದಾಜನ್ನು ಕೂಡ ಮಾಡಲಾಗಿದೆ. ಇದಿಷ್ಟಾಗಿತ್ತು ಈ ಒಂದು ಶುಭಾಂಶು ಶುಕ್ಲರವರ ಕಿರು ಪರಿಚಯ. ಹೀಗೆ ಇನ್ನಷ್ಟು ಮಾಹಿತಿಗಾಗಿ, ಮತ್ತಷ್ಟು ಒಂದು ಹೊಸ ಹೊಸ ಅಂಶಗಳಿಗಾಗಿ ನನ್ನ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ವಿಡಿಯೋಗೆ ಲೈಕನ್ನು ನೀಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.